thiruchitrambalam. Om Shiva thiruchitrambalam.
thiruchitrambalam Gurudeva.
thiruchitrambalam.
ಅವರಿಗೆ ಎಷ್ಟೋ ಜನ ಈಗ ಗುರು ಸೇವೆ ಮಾಡಲಿಕ್ಕೆ ಅಂತ ಬರ್ತಾರೆ, ಆಮೇಲೆ ಕೈ ಬಿಟ್ಟು ಹೋಗ್ತಾರೆ.
ಹಾಂ,
ಅದೇನು ಕಾರಣ ಅಂತ?
ಖಂಡಿತವಾಗಿಯೂ ಸತ್ಯವಾದ ವಿಚಾರ. ಗುರು ಸೇವೆ ಅಷ್ಟು ಸುಲಭದಲ್ಲಿ ಯಾರಿಗೂ ಮಾಡಲಿಕ್ಕೆ ಆಗುದಿಲ್ಲಲ್ಲ. ಗುರು ಸೇವೆ ಮಾಡಬೇಕು ಅಂದರೆ ಅನೇಕ ಜನ್ಮದ ಪುಣ್ಯ ಇರಬೇಕಲ್ಲ. ಗುರುವಿನ ಹತ್ರ ಹೋಗಿ ಸೇರಬೇಕು ಅಂತೇಳಿದ್ರೆ ಎಲ್ಲ ಬಂಧವನ್ನು ಕಳಿಸಬೇಕಲ್ವ. ಕೇವಲ ತನ್ನ ಒಳಗಿನ ಪಯಣವನ್ನು ಮಾತ್ರ ನೋಡಬೇಕಲ್ವ. ಅದರಿಂದ ಆಗುವ ಒಳಿತು ಕೆಡುಕು ಅದು ಪ್ರಕೃತಿಗೆ ಬಿಟ್ಟಂಥ ವಿಚಾರ. ಅರ್ಥ ಆಗ್ತದ? ಯಾರಿಗೂ ಯಾರಿಲ್ಲ.
ಹೌದು,
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಯಾರಿಗೂ ಯಾರಿಲ್ಲ, ನಮಿಗೂ ನಾವೇ. ಗುರುವಿನ ಹತ್ರ ಬಂದು ಐಕ್ಯ ಆಗುವುದಂದ್ರೆ ಅಷ್ಟು ಸುಲಭವಾದ ವಿಚಾರ ಅಲ್ಲ. ಜ್ಯೋತಿಯಲ್ಲಿ ಜ್ಯೋತಿ ಸೇರಿದ ಈಗ ಅದು. ಅರ್ಥ ಆಗ್ತಲ್ವ? ಅದು ಪುನಃ ಬೇರೆ ಜ್ಯೋತಿ ಅನ್ನೋದನ್ನು ತೆಗೆದಿಡ್ಲಿಕ್ಕೆ ಆಗುವುದಿಲ್ಲ. ಜ್ಯೋತಿಯಲ್ಲಿ ಜ್ಯೋತಿ ಸೇರಿದರೆ ಯಾವ ಜ್ಯೋತಿ ಅಂತೇಳಿ ಕಂಡುಹಿಡಿಯೋದು? ಏಕಂ ಅನೇಕಂ ಅಂತೇಳಿ. ಒಂದು ಜ್ಯೋತಿಯಿಂದ ಸಾವಿರ ಜ್ಯೋತಿ. ಅರ್ಥ ಆಗ್ತದೆ ಹೇಳುದು? ಆ ಸಾವಿರ ಜ್ಯೋತಿ ಹೋಗಿ ಸೇರುವುದು ಒಂದೇ ಜ್ಯೋತಿಯಲ್ಲಿ. ಸಾವಿರ ಜ್ಯೋತಿ ಹೋಗಿ ಸೇರುವುದು ಒಂದೇ ಜ್ಯೋತಿಯಲ್ಲಿ.
ಹೌದು
ಎಲ್ಲರಿಗೂ ಆಗ್ತದಾ? ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರಿಗೂ ಗುರು ಸೇವೆ ಮಾಡಲಿಕ್ಕೆ ಆಗ್ತದಾ? ಸಾಧ್ಯವೇ ಇಲ್ಲ ಮಾಡಲಿಕ್ಕೆ. ಜನ್ಮ ಜನ್ಮದ ಪುಣ್ಯದಿಂದ ಬರುವಂಥ ವಿಚಾರ. ಒಂದೇ ಮನೆಯಲ್ಲಿ 4 ಜನ ಮಕ್ಕಳಿರ್ತಾರೆ.
ಹೌದು
ಒಂದು ಮನೆಯಲ್ಲಿ ಆ 4 ಜನ ಮಕ್ಕಳಿರುವಾಗ 4 ಜನ ಮಕ್ಕಳು 4 ಕೆಲಸ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಒಬ್ಬ ದೇಶ ಸೇವೆ ಮಾಡ್ತಾನೆ, ಇನ್ನೊಬ್ಬ ಈಶನ ಸೇವೆ ಮಾಡ್ತಾನೆ, ಭಗವಂತನ ಸೇವೆ ಮಾಡ್ತಾನೆ, ಇನ್ನೊಬ್ಬ ಸಂಸಾರದಲ್ಲಿ ಸೇವೆ ಮಾಡ್ತಾನೆ, ಇನ್ನೊಬ್ಬ ಸಮಾಜದಲ್ಲಿ ಸೇವೆ ಮಾಡ್ತಾನೆ. ಅರ್ಥ ಆಯ್ತಲ್ವ?
ಹೌದು
ಒಂದೇ ಮನೆಗೆ ಸೇರಿದ 4 ಮಕ್ಕಳು. ಅರ್ಥ ಆಯ್ತಲ್ಲ? ಒಂದೇ ತಾಯಿಯ ಗರ್ಭದಿಂದ ಬಂದ 4 ಮಕ್ಕಳು. ಒಬ್ಬರು ಮಿಲಿಟ್ರಿಯಲ್ಲಿ ಕೆಲಸ ಮಾಡ್ತಾರೆ, ಒಬ್ಬರು ಭಗವಂತನ ಕೆಲಸ ಮಾಡ್ತಾರೆ, ಇನ್ನೊಬ್ಬರು ವ್ಯವಸಾಯ ಮಾಡ್ತಾರೆ, ಇನ್ನೊಬ್ಬರು ವೈದ್ಯಕೀಯ ಕ್ಷೇತ್ರದಲ್ಲಿದ್ದಾರೆ ಅಂತ ಇಟ್ಟುಕೊಳ್ಳುವ. ಈ ಕೆಲಸಗಳು ಅವರಿಗೆ ಹೇಗೆ ಬಂತು? ಒಂದೇ ಮನೇಲಿರೋದಲ್ವ? ಅಣ್ಣ ಲಾಯರ್ ಅಂತ ಹೇಳ್ತಾರೆ, ತಮ್ಮ ಡಾಕ್ಟರ್ ಅಂತ ಹೇಳ್ತಾರೆ, ಇನ್ನೊಂದು ತಮ್ಮ ಇಂಜಿನಿಯರ್ ಅಂತ ಹೇಳ್ತಾರೆ. ಒಂದೇ ಮನೇಲಿರೋದಲ್ವ? ಒಂದೇ ರೀತಿ ಬರಬೇಕಿತ್ತಲ್ವ? ಯಾಕೆ ಬೇರೆ ಬೇರೆ ಬರ್ತದೆ? ಅವರವರ ಕರ್ಮ ಅದು.
ಅವರವರ ಕರ್ಮ, ನಾವು ಮಾಡೋ ಕರ್ಮವೇ ನಾವು ಮಾಡೋ ಕೆಲಸ, ನಾವು ಮಾಡೋ ಕೆಲಸವೇ ನಾವು ಮಾಡೋ ಕರ್ಮ, ಬೇರೇನಲ್ಲ. ಹಾಗೆ ಜ್ಞಾನದ ಕರ್ಮ ಇದ್ದರೆ ಆ ಜ್ಞಾನದ ಕರ್ಮವನ್ನೇ ಮಾಡಬೇಕು, ಬೇರೆ ದಾರಿಯಲ್ಲ. ಅದು ಸತ್ಯ, ಇದು ಪರಮ ಸತ್ಯ. ಅದಕ್ಕಾಗಿ ಹುಟ್ಟಿದರೆ, ಆ ಸಾಲವನ್ನು ಮುಗಿಸಬೇಕು ಅಂತಿದ್ದರೆ, ಆ ದಾರಿಯಲ್ಲಿ ಹೋಗಬೇಕು ಅಂತಿದ್ದರೆ ಯಾರಿಂದಲೂ ತಪ್ಪಿಸ್ಲಿಕ್ಕಾಗೋದಿಲ್ಲ. ಆಗ ನಮಗೆ ಬೇಕಾದ ವಿಚಾರ ಯಾವುದು? ಜ್ಞಾನ ಮಾರ್ಗದಲ್ಲಿ ಹೋಗುವವರಿಗೆ ಗುರು ಹೇಳಿದ ಮಾತು ಮಾತ್ರ ಬೇಕಾದ, ಬೇರೆ ಏನು ಕಣ್ಣಿಗೆ ಕಾಣಬಾರದು, ಯಾವುದೂ ಕಣ್ಣಿಗೆ ಕಾಣಬಾರದು. ಗುರು ಏನು ಹೇಳಿದರೆ ಅಷ್ಟೇ, ಓಂ ನಮಃ ಶಿವಾಯ ಹೋಗ್ತಾನೆ ಇರೋದು ಅಷ್ಟೇ. ಗುರು ಹೇಳಿದ ವಿಚಾರವನ್ನು ಸೂಕ್ಷ್ಮವಾಗಿ ನಿಮ್ಮೊಳಗೆ ನೀವು ತೆಗೆದುಕೊಂಡ್ರೆ ಅದು ಚಿಗುರ್ತದೆ, ಅದು ಬೆಳೀತದೆ, ಅದು ಸಸಿಯಾಗ್ತದೆ, ಅದು ಮರವಾಗ್ತದೆ, ಅದು ಫಲ ಕೊಡುತ್ತದೆ. ಇಷ್ಟೇ ವಿಚಾರ. ಸುಮ್ಮನೆ ಸುಮ್ಮನೆ ಒಬ್ಬನಿಗೆ ಬಂದು ಕೂತ್ಕೊಳ್ಳಿಕ್ಕಾಗ್ತದ? ಸುಮ್ಮನೆ ಸುಮ್ಮನೆ ಗಡ್ಡ ಬಿಟ್ಟು ಜಟ ಬಿಟ್ಟು ಹೋಗ್ಲಿಕ್ಕಾಗ್ತದ? ಅಲ್ಲ ಸುಮ್ಮನೆ ಸುಮ್ಮನೆ ಜುಟ್ಟು ಕಟ್ಟಲಿಕ್ಕೆ ಆಗ್ತದ? ಅಲ್ಲ ಆಗ್ತದ? 1 ಕೋಟಿ ಕೊಡುವ ಜೀವನ ಪರ್ಯಂತ ಹೀಗೆ ಇರಬೇಕಪ್ಪ ಅಂತೇಳಿ ಇರ್ಲಿಕ್ಕೆ ಆಗ್ತದ? ಏನು ಬೇಡಪ್ಪ, ಜೀವನ ಪರ್ಯಂತ ಇಲ್ಲಿದ್ದು ಏನೋ ಒಂದು ಸೇವೆ ಮಾಡು, 1 ಕೋಟಿ ಕೊಡುವ, ಆಗ್ತದ ಅಂತ ಕೇಳೋದು. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ನಿಲ್ಲಕ್ಕೆ ಸಾಧ್ಯ ಇಲ್ಲ, ಅದು ಗೊತ್ತುಂಟ? ದೈವಿಕ ಸ್ಥಿತಿ ಅಂದರೆ ಅಷ್ಟು ಸುಲಭ. ಅದು ಎಷ್ಟೋ ಜನ್ಮದ ಸಾಧನೆ ಅಂತ ಹೇಳೋದು, ಅದು ಎಷ್ಟೋ ಜನ್ಮದ ಪುಣ್ಯದ ಫಲ ಅಂತ ಹೇಳೋದು, ಅದು ಎಷ್ಟೋ ಜನ್ಮದಿಂದ ನಾವು ಪಡ್ಕೊಂಡು ಬಂದಿದ್ದೇವೆ. ಈ ಜನ್ಮದಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗ್ತದೆ ಅಂದರೆ ಯಾವುದೋ ಒಂದು ಜನ್ಮದಲ್ಲಿ ಮಾಡಿದ ತಪ್ಪು ಇದೆ ದೈವಿಕ ಸ್ಥಿತಿಯಲ್ಲಿ. ಆ ದೈವಿಕ ಸ್ಥಿತಿಯಲ್ಲಿ ಯಾವುದೋ ಒಂದು ಜನ್ಮದಲ್ಲಿ ಮಾಡಿದ ತಪ್ಪಿಗೆ ಈ ಜನ್ಮದಲ್ಲಿ ದೈವಿಕ ಸ್ಥಿತಿಯಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗುವುದು. ಅದನ್ನು ಸರಿ ಮಾಡಲಿಕ್ಕೆಲ್ಲ ಗುರು ಇರುವುದು, ಅದಕ್ಕೆಲ್ವ ಗುರು ಸೇವೆ ಇರುವುದು. ಆಗ ಗುರುದೇವರು ಹೇಳ್ತಾರೆ, ಗುರು ಸೇವೆ ಮಾಡಿದರೆ ದೇಶಕ್ಕೂ ಒಳಿತಾಗ್ತದೆ, ಮನೆಗೂ ಒಳಿತಾಗ್ತದೆ, ಪ್ರಪಂಚಕ್ಕೂ ಒಳಿತಾಗ್ತದೆ ಅಂತೇಳಿ. 100ಕ್ಕೆ 100 ಸತ್ಯ. ಒಂದು ಗುರು ಸೇವೆ ಮಾಡಿದರೆ ಅದರಲ್ಲಿ ಸಿಗುವಂಥ ಜ್ಞಾನ ಯಾರಿಗೆ? ಶಿಷ್ಯನಿಗೆ ಸಿಗುವಂಥ ಜ್ಞಾನ. ಆ ಜ್ಞಾನದಿಂದ ಮನೆಗೂ ಒಳ್ಳೆಯದಾಗ್ತದೆ, ದೇಶಕ್ಕೂ ಒಳ್ಳೆಯದಾಗ್ತದೆ, ಪ್ರಪಂಚಕ್ಕೂ ಒಳ್ಳೆಯದಾಗ್ತದೆ. ನೀವು ಮಾಡುವ ಸೇವೆಯಿಂದ, ನಿಮ್ಮ ಒಳಗೆ ಉತ್ಪತ್ತಿಯಾಗುವ ಜ್ಞಾನದಿಂದ, ನಿಮ್ಮ ಒಳಗೆ ಉತ್ಪತ್ತಿಯಾಗುವ ಜ್ಞಾನದಿಂದ ಅದು ಮನೆಗೂ ಒಳಿತನ್ನು ಕೊಡುತ್ತದೆ, ದೇಶಕ್ಕೂ ಒಳಿತನ್ನು ಕೊಡುತ್ತದೆ, ಪ್ರಪಂಚಕ್ಕೂ ಒಳಿತನ್ನು ಕೊಡುತ್ತದೆ. ಆದ ಕಾರಣ ಗುರು ಸೇವೆ ಮಾಡೋದ್ರಿಂದ ಮನೆಗೂ ಒಳಿತಾಗ್ತದೆ, ದೇಶಕ್ಕೂ ಒಳಿತಾಗ್ತದೆ, ಪ್ರಪಂಚಕ್ಕೆ ಒಳಿತಾಗ್ತದೆ ಅಂತೇಳಿ ನಮ್ಮ ಗುರು ಪರಂಪರೆಯಲ್ಲಿ ಹೇಳ್ತಾ ಬಂದಂಥ guru vani, ಪ್ರತಿಯೊಬ್ಬರಿಗೂ ಹೇಳುತ್ತಾ ಬಂದಂಥ guru vani, ಪ್ರತಿಯೊಬ್ಬರಿಗೂ ನಮ್ಮ ಗುರುದೇವರು, ಅವರ ಗುರುದೇವರು, ಅವರ ಗುರುದೇವರು ಹೇಳಿದಂಥ ಪವಿತ್ರ ಸಂದೇಶ ಅದು. ಕಾರಣ ಏನು? ನಿಮ್ಮ ಒಳಗೆ ಪವಿತ್ರವಾಯಿತು ಅಂತಾದರೆ ಮೊದಲು ನೀವು ಪವಿತ್ರರಾಗಬೇಕು, ನಿಮ್ಮೊಳಗೆ ಜ್ಞಾನ ವೃದ್ಧಿಯಾಗಬೇಕು, ನಿಮ್ಮೊಳಗೆ ಜ್ಞಾನ ಬಿಂದು ಸೃಷ್ಟಿಯಾಗಬೇಕು. ನಿಮ್ಮೊಳಗೆ ಜ್ಞಾನ ಬಿಂದು ಸೃಷ್ಟಿಯಾಯಿತು ಅಂತಾದರೆ ನಿಮ್ಮಿಂದಾಗಿ ಡೆಫಿನೆಟ್ಟಾಗಿ ಮನೆಗೂ ದೇಶಕ್ಕೂ ಜಗತ್ತಿಗೂ ಒಳಿತೇ ಉಂಟಾಗುವುದು. ಇದರಲ್ಲೆರಡು ಮಾತೇ, ಇದು 100ಕ್ಕೆ 100 ಸತ್ಯ. ನಾವು ಸೇವೆ ಮಾಡೋದ್ರಿಂದ ನಮ್ಮ ಮನೆ ಒಳ್ಳೆಯದಾಗುವುದಲ್ಲ, <laughs> ನಮ್ಮ ಜ್ಞಾನದಿಂದ ಹತ್ತಾರು ಮನೆ ಒಳ್ಳೆಯದಾಗ್ತದೆ. ಅರ್ಥ ಆಗ್ತಾ ಹೇಳುದು? ಇಲ್ಲಿ ಜ್ಞಾನಕ್ಕೂ ಸಂಸಾರಕ್ಕೂ ಸ್ವಲ್ಪ ವ್ಯತ್ಯಾಸ ಉಂಟು. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಈ ಮಾತನ್ನು. ಸಂಸಾರದಲ್ಲಿದ್ದವರು ತಿಳ್ಕೊಳ್ಳೋ ರೀತಿ ಬೇರೆ, ಜ್ಞಾನದಲ್ಲಿ ಬರುವವರು ತಿಳ್ಕೊಳ್ಳೋ ರೀತಿ ಬೇರೆ ಅಂತ ಹೇಳೋದು. ನಮ್ಮಿಂದ ಅದೆಷ್ಟೋ ಕೋಟಿ ಮನೆಗೆ ಒಳಿತು ಮಾಡ್ಬೋದು ನಮ್ಮೊಳಗೆ ಜ್ಞಾನ ಸೃಷ್ಟಿಯಾದರೆ. ಆಗ ಗುರು ಸೇವೆಯಲ್ಲಿ ಸಿಗುವಂಥ ವಿಚಾರ ಅದು ಜ್ಞಾನ. ಅರ್ಥ ಆಗ್ತದಾ? ಈಗ ಉತ್ತರ ಸಿಕ್ಕಿತಾ?
ಸಿಕ್ಕಿದೆ ಗುರುದೇವ,
ಈಗಾದರೆ ಅರ್ಥ ಆಯ್ತಲ್ಲ?
ಅರ್ಥ ಆಯಿತು.
ಕೇಳೋರಿಗೆಲ್ಲರಿಗೂ ಅರ್ಥ ಆದರೆ ಒಳ್ಳೆಯದು, ನೋಡೋರಿಗೆಲ್ಲರಿಗೂ ಅರ್ಥ ಆದರೆ ಒಳ್ಳೆಯದು, ಈ ಪ್ರಪಂಚಕ್ಕೆ ಅರ್ಥ ಆದರೆ ಒಳ್ಳೆಯದು.
ಸರಿ ಗುರು, ಹೌದು ಹೌದು
ಇದರಿಂದ ಮೇಲೆ ಅರ್ಥ ಬೇಕಾದರೆ ಇಲ್ಲಿ ಬಂದು ಕೇಳಬೇಕು ಅಷ್ಟೆ.
ಹೌದು, ಸತ್ಯ.
thiruchitrambalam.
thiruchitrambalam.
ಗುರುವೇ ಶರಣ.
ಗುರುವೇ ಶರಣ.
ನಮಃ ಶಿವಾಯ.
ನಮಃ ಶಿವಾಯ.